ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ನಮ್ಮ ಇಂಡಿಯನ್ ಟೀಮ್ ಚಾಂಪಿಯನ್ ಟ್ರೋಫಿಯ ಫೈನಲ್ ಅಂತಾನೆ ಹೇಳ್ಬೋದಾಗಿದೆ. ಇಂಡಿಯಾ ಅದೇ ರೀತಿಯಾಗಿ ನ್ಯೂಜಿಲೆಂಡ್ನ ಕೊನೆಯ ಟಚ್, ಯಾರಾಗ್ತಾರೆ ಚಾಂಪಿಯನ್ ಟ್ರೋಫಿಯ ಅಧಿಪತಿ ಅನ್ನೋದು ಇವತ್ತಿನ ಡಿಸೈಡರ್ ಆಗತ್ತೆ. ಇವತ್ತು ಸಂಜೆಗಂತೂ ಗೊತ್ತಾಗಿ ಗೊತ್ತಾಗುತ್ತೆ ಯಾರಾಗ್ತಾರೆ, ಯಾರಿಗೆ ಸೋಲು ಉಣ್ಣತ್ತೆ, ಅದೇ ರೀತಿ ಯಾರು ಗೆಲುವಿನ ಪತಾಕೆಯನ್ನು ಬೀರ್ತಾರೆ. ನಮ್ಮ ಇಂಡಿಯಾ ಏನಾದರೂ ಇವತ್ತು ವಿನ್ ಅದೇ ಕನ್ಸಿಸ್ಟೆನ್ಸಿಯಾಗಿ ಎರಡು I C C ಇವೆಂಟ್ಗಳನ್ನ ಹೊಡೆದಂಥ ಟೀಮ್ ಆಗುತ್ತೆ. ನ್ಯೂಜಿಲೆಂಡ್ ಮತ್ತೆ ಚೋಕರ್ಸ್ಗಳಾಗ್ತಾರೆ ಫೈನಲ್ನ ಸೋತ್ರೆ. ಅದರಲ್ಲಿ ನಮ್ಮ ಇಂಡಿಯಾ ಏನಾದರೂ ಮತ್ತೆ ಸೋತ್ರೆ ಅವರು ಕೂಡ ಚೋಕರ್ಸ್ ಆಗ್ತಾರೆ. ನಮ್ಮ ಇಂಡಿಯನ್ ಟೀಮ್ ಏನಾದರೂ ಅವರು ಫೈನಲ್ನಲ್ಲಿ ವಿನ್ ಆದರೆ ಮತ್ತೆ I C C ಇವೆಂಟ್ನ ಮೊದಲ ಬಾರಿ ಗೆದ್ದಂಥ ಟೀಮ್ ಆಗುತ್ತೆ. ಇಪ್ಪತ್ತೈದು ವರ್ಷಗಳ ಬಳಿಕ ಈ ಫೈನಲ್ ಆಗ್ತಿರೋದು ನಮ್ಮ ಇಂಡಿಯಾ ಅದೇ ರೀತಿ ನ್ಯೂಜಿಲೆಂಡ್ನ. ಪ್ರಿವ್ಯೂಗೆಲ್ರಿಗೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಇವತ್ತ ಮ್ಯಾಚ್ ಎಲ್ಲ ಆಗ್ತಿದೆ ಅದೆಲ್ಲ ಗೊತ್ತಿರುತ್ತೆ, ಯಾವ ಪಿಚ್ಚಲ್ಲಿ ಆಗ್ತಿದೆ, ಅದೇ ರೀತಿ ಪ್ಲೇಯಿಂಗ್ ಲೆವೆನಲ್ಲಿ ಏನೇನೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಇವತ್ತಿನ ಮ್ಯಾಚ್ ಎರಡು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತಿರೋದು, ಅದು ಕೂಡ ಸೇಮ್ ಗ್ರೌಂಡ್ ಸೇಮ್ ಪಿಚ್ ಯಾವುದು ಅಂತ ಹೇಳಿದೆ. ಎರಡು ಮೂವತ್ತಕ್ಕೆ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಇಂದ ನೇರ ಪ್ರಸಾರದಲ್ಲಿ ಬರುತ್ತೆ. ಇಂಡಿಯಾ ಅದೇ ರೀತಿ ನ್ಯೂಜಿಲೆಂಡ್ ಅಂತ ಬಂದರೆ ಸೇಮ್ ಪಾಕಿಸ್ತಾನ್ ಪಿಚ್ಚಸ್ನ ಇವತ್ತು ಕೊಡ್ತಾರೆ ಅಂತ ರಿಪೋರ್ಟ್ಸ್, ಅಕಾರ್ಡಿಂಗ್ ಟು the ರಿಪೋರ್ಟ್ಸ್ಗಳ ಪ್ರಕಾರ ಪಾಕಿಸ್ತಾನ್ ಅದೇ ರೀತಿ ನಮ್ಮ ಇಂಡಿಯನ್ ಟೀಮ್ ಏನು ಆಟ ಆಡಿತ್ತು ಅದೇ ಸೇಮ್ ಸಿಮಿಲರ್ ಪಿಚ್ಚಸ್ನ ಇವತ್ತು ಕೊಡ್ತಾರೆ ಅಂತ ರಿಪೋರ್ಟ್ಸ್ಗಳು ಹೊರದಾಡ್ತಾ ಇತ್ತು. ಯಾವ ರೀತಿ ಪಿಚ್ಚಸ್ ಕೊಡ್ತಾರೆ ಅದೇನು ಮ್ಯಾಟ್ರ್ ಆಗಲ್ಲ, ಅಲ್ಲಿ ಕಂಡೀಷನ್ ಯಾವ ರೀತಿ ಇದೆ ಅದ್ರ ಮೂಲಕ ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಇವತ್ತಿನ ಮ್ಯಾಚಲ್ಲಿ ಅಂತ ಬಂದರೆ ಟಾಸ್ ವೆರಿ ವೆರಿ ಇಂಪಾರ್ಟೆಂಟ್. ನಮ್ಮ ಇಂಡಿಯಾ ಕಡೆ ಅಂತೂ ಇಂಡಿಯಾ ಟಾಸ್ ವಿನ್ ಆದರೆ ಚೇಸಿಂಗ್ ಹಂಡ್ರೆಡ್ ಪರ್ಸೆಂಟ್ ತೆಗೆದುಕೊಳ್ಳುತ್ತೆ. ಏನಾದರೂ ನ್ಯೂಜಿಲೆಂಡ್ ತ ಟಾಸ್ ವಿನ್ ಆದರೆ ಏನು ತೆಗೆದುಕೊಳ್ಳುತ್ತೆ ಅದು ಕ್ವಶನ್ ಮಾರ್ಕ್ ಇದೆ. ಅವ್ರು ಬ್ಯಾಟಿಂಗ್ ಕೂಡ ತೆಗೆದುಕೊಳ್ಬೋದು, ಚೇಸಿಂಗ್ ಕೂಡ ತೆಗೆದುಕೊಳ್ಬೋದು. ಚೇಸಿಂಗ್ ಅಂತ ಬಂದರೆ ಅವ್ರಿಗೆ ಒಂದು ಕಡೆ ಹೆದರಿಕೆ ಏನಪ್ಪ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಯಾವುದೇ ರೀತಿಯ ಸ್ಕೋರ್ ಇದ್ರೂ ಕೂಡ ಪ್ರೆಷರ್ ಸಿಚುವೇಶನ್ ಇದ್ರೂ ಕೂಡ ಒಂಥರ ಕ್ಲಿಯರ್ ಕಟ್ ಮೈಂಡ್ ಸೆಟ್ಟಿಂದ ವಿರಾಟ್ ಕೊಹ್ಲಿ ಅವರು ನಿಧಾನಗತಿಯಿಂದ ಆದರೂ ಗೇಮ್ನ ತೆಗೆದುಕೊಂಡು ಹೋಗ್ತಾರೆ, ಸ್ಲೋ ಆಗು ಕೂಡ. ಒಟ್ಟಿನಲ್ಲಿ ಅವರು ಒಂದು ಕಡೆ ನಿಂತ್ಕೊಂಡಿರ್ತಾರೆ ವಿರಾಟ್ ಕೊಹ್ಲಿ ಅವರು ಗೇಮ್ನ ತೆಗೆದುಕೊಂಡು ಹೋಗ್ಲಿಕ್ಕೆ. ಮತ್ತೊಂದು ಕಡೆ ಯಾರಾದರೂ ಬಂದವರಂತೂ ಹೊಡಿಲೇ ಹೊಡಿತಾರೆ. ಮೇನ್ ಪರ್ಫಾರ್ಮರ್ ಆಗಿ ಇವತ್ತು ನನ್ನ ಪ್ರಕಾರ ಶುಭ್ಮನ್ ಗಿಲ್ ಅವರಿಂದ ಹೆಚ್ಚಿನ ಎಕ್ಸ್ಪೆಕ್ಟೇಷನ್ ನಾನೇ ಇಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಎರಡು ಮ್ಯಾಚಸ್ಗಳಲ್ಲೂ ಕನ್ಸಿಸ್ಟೆನ್ಸಿ ಲಾಸ್ಗಳ ಮೂಲಕ ಶುಭ್ಮನ್ ಗಿಲ್ ಅವರು ಎರಡು ಮ್ಯಾಚಲ್ಲೂ ಕೂಡ ಫ್ಲಾಪ್ ಆಗಿದ್ದಾರೆ. ನಂಬರ್ ಒನ್ ಓಡಿ ಬ್ಯಾಟರ್ ಆಗಿದ್ಕೊಂಡು ಶುಭ್ಮನ್ ಗಿಲ್ ಅವರು ಈ ರೀತಿ ಇನ್ಕನ್ಸಿಸ್ಟೆನ್ಸಿ ಪರ್ಫಾರ್ಮೆನ್ಸ್ ಕೊಡಬಾರ್ದು. ಒಂದು ಮೂವತ್ತು ನಲ್ವತ್ತು ರನ್ ಆದರೂ ಹೊಡಿಲೇಬೇಕು ಶುಭ್ಮನ್ ಗಿಲ್ ಅವರು. ಇವತ್ತು ಅಂತೂ ನನ್ನ ಪ್ರಕಾರ ಹ್ಯೂಜ್ ರನ್ಸ್ ಅವರಿಂದ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತೇನೆ ಅಂತ ನಾ ಹೇಳ್ತೇನೆ. ರೋಹಿತ್ ಶರ್ಮಾ ಅವರು ಆ್ಯಸ್ ಯೂಸ್ವಲ್ ಅಟ್ಯಾಕಿಂಗ್ ಸ್ಟಾರ್ಟ್ನ ರೋಹಿತ್ ಶರ್ಮಾ ಅವರು ಕೊಡಲೇಬೇಕು. ನಂಬರ್ ತ್ರೀಯಲ್ಲಿ ವಿರಾಟ್ ಕೊಹ್ಲಿ ಅವರು, ನಂಬರ್ ಫೋರಲ್ಲಿ ಶ್ರೇಯಸ್ ಅಯ್ಯರ್ ಅವರು. ಇದು ಕೂಡ ಲೆವೆನ್ ಕೂಡ ಇದ್ದಂಗೆ ತಿಳ್ಕೊಳ್ಳಿ ನಮ್ಮ ಇಂಡಿಯನ್ ಟೀಮ್ದು ಪ್ರಾಬಬಲ್ ಲೆವೆನ್. ರೋಹಿತ್ ಗಿಲ್ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ನಂಬರ್ ತ್ರೀ, ನಂಬರ್ ಫೋರಲ್ಲಿ ಶ್ರೇಯಸ್ ಅಯ್ಯರ್ ಅವರು, ನಂಬರ್ ಫಿಫ್ತಲ್ಲಿ ರಾಹುಲ್ ಅವರು ಇವಾಗ ಅತ್ಯುತ್ತಮವಾದ ಫಾರ್ಮಲ್ಲಿ ಹೋದ ಮ್ಯಾಚಲ್ಲಿ ಬಂದಿರೋದ್ರಿಂದ ನಂಬರ್ ಫಿಫ್ತಲ್ಲಿ ಕೆ ಎಲ್ ರಾಹುಲ್ ಅವರು ವಿಕೆಟ್ ಕೀಪರ್ ಆಗಿ, ನಂಬರ್ ಸಿಕ್ಸ್ತಲ್ಲಿ ನಮ್ಮ ಹಾರ್ದಿಕ್ ಹಿಟ್ಟಿಂಗ್ ಹಾರ್ಡ್ ಹಿಟ್ಟಿಂಗ್ ಪಾಂಡ್ಯ ಹಾರ್ದಿಕ್ ಪಾಂಡ್ಯ ಅವರು ನಂಬರ್ ಸಿಕ್ಸ್ತಲ್ಲಿ ಆಲ್ರೌಂಡರ್ ಆಗಿ ಬರ್ತಾರೆ. ಪೇಸರ್ ಕೂಡ ಹೌದು, ಮೀಡಿಯಂ ನಮ್ಮ ಇಂಡಿಯಾದ ಜೆನ್ಯೂನ್ ಪೇಸರ್ ಅಂತಲೇ ತಿಳ್ಕೊಳ್ಳಿ. ಅದೇ ರೀತಿಯಾಗಿ ಏಳನೇದರಲ್ಲಿ ಬರ್ತಾರೆ ಎಸ್ ಅಕ್ಷರ್ ಪಟೇಲ್ ಅವರು. ನನ್ನ ಪ್ರಕಾರ ಬ್ಯಾಟಿಂಗ್ ಆರ್ಡ್ರಲ್ಲಿ ಇಲ್ಲಿ ಚೇಂಜಸ್ ಅಂತೂ ಆಗುತ್ತೆ. ನನ್ನ ಪ್ರ ನಾ ಹೇಳ್ತಿರೋ ಆಲ್ರೌಂಡರ್ಸ್ಗಳ ಪ್ರಕಾರ ಲೆಫ್ಟ್ ಆರ್ಮರ್ ಬ್ಯಾಟರ್ ಅದೇ ರೀತಿ ಲೆಫ್ಟ್ ಹ್ಯಾಂಡ್ ಬ್ಯಾಟರ್ ಆಗಿ ಇಲ್ಲಿ ಅಕ್ಷರ್ ಪಟೇಲ್ ಪಟೇಲ್ ಅವರು ನಂಬರ್ ಸೆವೆಂತಲ್ಲಿ ಬರ್ತಾರೆ. ನಂಬರ್ ಏಯ್ತಲ್ಲಿ ರವೀಂದ್ರ ಜಡೇಜಾ ಅವರು. ಇಲ್ಲಿ ಎಂಟು ಬ್ಯಾಟಿಂಗ್ ಆಪ್ಷನ್, ಅದೇ ರೀತಿಯಾಗಿ ಆರು ಬಾಲಿಂಗ್ ಆಪ್ಷನ್ ಮೂಲಕ ನಮ್ಮ ಇಂಡಿಯನ್ ಟೀಮ್ ಅಂತೂ ಹೋಗೇ ಹೋಗುತ್ತೆ ಪ್ಲೇಯಿಂಗ್ ಲೆವೆನಲ್ಲಿ. ಅದೇ ರೀತಿಯಾಗಿ ಒಂಬತ್ತರಲ್ಲಿ ಬರ್ತಾರೆ ಎಸ್ ವರುಣ್ ಚಕ್ರವರ್ತಿ, ಮಿಸ್ಟ್ರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಅವರು ನಮ್ಮ ಇಂಡಿಯಾದ ಮೇನ್ ಥ್ರೆಟ್ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದಕ್ಕಾಗಿ ವರುಣ್ ಚಕ್ರವರ್ತಿ ಅವರು ಬೇಕೇ ಬೇಕಾಗುತ್ತೆ ನಮ್ಮ ಇಂಡಿಯನ್ ಟೀಮ್ನ ನೈನ್ತ್ ಬೌಲರ್. ಅದೇ ರೀತಿಯಾಗಿ ನೈನ್ತ್ ಕ್ರಮಾಂಕದಲ್ಲಿ ವರುಣ್ ಚಕ್ರವರ್ತಿ ಅವರು ಮೇನ್ ಇಂಪ್ಯಾಕ್ಟ್ನ ನ್ಯೂಜಿಲೆಂಡ್ ಟೀಮ್ ಮೇಲೆ ಬೀರ್ತಾರೆ ಅಂತ ಅನ್ನಿಸ್ತಾರೆ. ಹೋದ ಬಾರಿ ಕೂಡ ಫೈವ್ ಬಾಲ್ನ ನ್ಯೂಜಿಲೆಂಡ್ ಮೇಲೆ ತೆಗೆದಿರೋದ್ರಿಂದ ಡ್ರೀಮ್ ಸ್ಪೆಲ್ ವರುಣ್ ಚಕ್ರವರ್ತಿ ಅವರಿಂದ ಮೂಡಿ ಬಂದಿತ್ತು, ಅಂದರೆ ಡೆಬ್ಯೂ ಮ್ಯಾಚಲ್ಲೇ. ಅದೇ ರೀತಿ ನಂಬರ್ ಟೆಂತಲ್ಲಿ ಕುಲ್ದೀಪ್ ಯಾದವ್ ಅವರು ಬರ್ತಾರೆ, ಎಸ್ ಮಿಸ್ಟ್ರಿ ಸ್ಪಿನ್ನರ್ ಕುಲ್ದೀಪ್ ಯಾದವ್ ಅವರು. ಅದೇ ರೀತಿ ನಂಬರ್ ಲೆವೆಂತಲ್ಲಿ ಮೊಹಮ್ಮದ್ ಶಮಿ ಅವರು ಹಂಡ್ರೆಡ್ ಪರ್ಸೆಂಟ್. ಇದು ನಮ್ಮ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಥಿಯರಿ ಆಗಿದೆ. ಚೇಂಜಸ್ ಏನೂ ಆಗಲ್ಲ. ಯಾಕಪ್ಪ ಅಂತ ಹೇಳಿದೆ, ಎಲ್ಲ ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳು ಹೇಳಿರೋ ಪ್ರಕಾರ, ನಮ್ಮ ಇಂಡಿಯಾದ ಸೀನಿಯರ್ ಪ್ಲೇಯರ್ಸ್ಗಳು ಹೇಳಿರೋ ಪ್ರಕಾರ, ಯಾಕಪ್ಪ ಅಂತೇಳಿ ವಿನ್ನಿಂಗ್ ಸ್ಟ್ರೀಕಲ್ಲಿ ಇರೋದ್ರಿಂದ ಯಾಕೆ ಚೇಂಜಸ್ ಬೇಕು ಅಂತ ನನ್ನ ಪ್ರಕಾರ ಕೂಡ ಅನ್ನಿಸ್ತಾ ಇದೆ. ಏನು ಚೇಂಜಸ್ ಮಾಡಲ್ಲ. ಅದೇ ರೀತಿಯಾಗಿ ನ್ಯೂಜಿಲೆಂಡ್ನ ಪ್ರಾಬಬಲ್ ಲೆವೆನ್ ಯಾವ ರೀತಿ ಇರಬಹುದು, ನಾ ನನ್ನ ಅಂದಾಜಿನ ಪ್ರಕಾರ ಅವರು ಕೂಡ ಸೇಮ್ ಲೆವೆನ್ ಜೊತೆ ಹೋಗ್ಬೋದು. ಒಂದು ಇಂಜುರಿ ಆಗಿರೋದ್ರಿಂದ ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರದ್ದು ಕೂಡ ಏನೂ ರಿಪೋರ್ಟ್ಸ್ಗಳಿಲ್ಲ. ನೋಡೋಣ ಯಾವ್ಯಾವ ರೀತಿ ಮಾಡ್ತಾರೆ ಅಂತ. Will Young ಅದೇ ರೀತಿಯಾಗಿ ರಚಿನ್ ರವೀಂದ್ರ ಅವರು ಓಪನರ್ ಆಗಿರ್ತಾರೆ. ನಂಬರ್ ತ್ರೀಯಲ್ಲಿ ಕೇನ್ ವಿಲಿಯಮ್ಸನ್, ನಂಬರ್ ಫೋರಲ್ಲಿ ಡೇರೆಲ್ ಮಿಚಲ್, ನಂಬರ್ ಫಿಫ್ತಲ್ಲಿ ಟಾಮ್ ಲೇಥಮ್ ವಿಕೆಟ್ ಕೀಪರ್ ಆಗಿ, ನಂಬರ್ ಸಿಕ್ಸ್ತಲ್ಲಿ ಗ್ಲೆನ್ ಫಿಲಿಪ್ಸ್, ನಂಬರ್ ಸೆವೆಂತಲ್ಲಿ ಮೈಕಲ್ ಬ್ರೇಸ್ವೆಲ್ ಅವರು, ನಂಬರ್ ಏಯ್ತಲ್ಲಿ ಕ್ಯಾಪ್ಟನ್ ಮಿಚಲ್ ಸ್ಯಾಂಟ್ನರ್ ಅವರು, ನಂಬರ್ ನೈನ್ತಲ್ಲಿ ಕೇಲ್ ಜೆಮಿನ್ಸನ್ ಅವರು, ನಂಬರ್ ಟೆಂತಲ್ಲಿ ರೋಕರ್ ಅವರು ಬರ್ತಾರೆ. ನಂಬರ್ ಲೆವೆಂತಲ್ಲಿ ಇಲ್ಲಿ ಮ್ಯಾಟ್ ಹೆನ್ರಿ ಅವರು ಇದ್ದರೆ ಅವರು ಬರ್ಬೋದು, ಅಥವಾ ಡೆವೆನ್ ಕಾನ್ವೆ ಅವರು ನನ್ನ ಪ್ರಕಾರ ಎಕ್ಸ್ಟ್ರಾ ಬ್ಯಾಟರ್ ಆಗಿ ಬಂದರೆ ಇವರು ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಸಿಕ್ಕಾಪಟ್ಟೆ ಡೀಪಲ್ಲಿದೆ. ಯಾಕಪ್ಪ Rachin Ravindra, Glenn Phillips, Michael Bracewell, Conway ನಾಲ್ಕು ಜನ ಸ್ಪಿನ್ನರ್, ಮಿಚೆಲ್ ಸ್ಯಾಂಟ್ನರ್, ಕೇಲ್ ಜೆಮಿನ್ಸನ್, ರೋಕರ್ ಅವರು ಒಟ್ಟು ಎಣ್ ಏಳು ಬಾಟ್ ಬೌಲಿಂಗ್ ಆಪ್ಷನ್ ಮೂಲಕ ನ್ಯೂಜಿಲೆಂಡ್ ಟೀಮ್ ಇರೋದ್ರಿಂದ ಪ್ಲೇಯಿಂಗ್ ಲೆವೆನಲ್ಲಿ ಕಾನ್ವೆ ಅವರು ಬಂದು ಎಕ್ಸ್ಟ್ರಾ ಬ್ಯಾಟರ್ ಆಗ್ತಾರೆ. ಇಲ್ಲ ಎಕ್ಸ್ಟ್ರಾ ಸ್ಪಿನ್ನರ್ ಯಾರನ್ನಾದ್ರು ತರ್ಬೋದು. ಮ್ಯಾಟ್ ಹೆನ್ರಿ ಅವರು ಅನ್ಅವೈಲಬಲ್ ಆಗಿ ಇಂಜುರಿಯಿಂದ ಔಟ್ ಆದರೆ ಅವ್ರ ಬಗ್ಗೆ ಏನು ರಿಪೋರ್ಟ್ಸ್ಗಳಿಲ್ಲ. ನಾನು ಕಮ್ಬ್ಯಾಕ್ ಬರಬಹುದು ಅಥವಾ ಬರ್ದೇನೂ ಕೂಡ ಇರ್ಬೋದು. ಮೇನಾಗಿ ಶೋಲ್ಡರ್ಗೆ ಇಂಜುರಿ ಬಿದ್ದಿರೋದ್ರಿಂದ ಅವರು ಬೌಲಿಂಗ್ ಆರ್ಮ್ಗೆ ಏನು ಮಾಡ್ತಾರೋ, ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ನ್ಯೂಜಿಲೆಂಡ್ ಟೀಮ್ ಮಾಡ್ಕೊಂಡು ಬರುತ್ತೆ ಅನ್ನೋದು ಜಸ್ಟ್ ಗೊತ್ತಾಗುತ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಎರಡು ಮೂವತ್ತಕ್ಕೆ ಪ್ರಸಾರವಾಗ್ತಿರೋದ್ರಿಂದ ನಮ್ಮ ಇಂಡಿಯಾ ಅದೇ ರೀತಿ ನ್ಯೂಜಿಲೆಂಡು ಯಾರು ವಿನ್ ಆಗ್ಬೋದು, ನನ್ನ ಹಂಡ್ರೆಡ್ ಪರ್ಸೆಂಟ್ ಪ್ರೆಡಿಕ್ಷನ್ ನಮ್ಮ ಇಂಡಿಯನ್ ಟೀಮ್ ವಿನ್ ಆಗುತ್ತೆ. ಚೇಸಿಂಗ್ ಅಂತ ಬಂದರೆ ಏಯ್ಟಿ ಪರ್ಸೆಂಟ್ ಅಂತೂ ನಮ್ಮ ಇಂಡಿಯನ್ ಟೀಮ್ ಹಂಡ್ರೆಡ್ ವಿನ್ ಆಗೇ ಆಗುತ್ತೆ. ಆದರೆ ಬ್ಯಾಟಿಂಗ್ ಅಂತ ಬಂದರೆ ಟು ಏಯ್ಟಿ ರನ್ಸ್ ಅಂತೂ ಹೆಚ್ಚಿನದಾಗಿ ಕೊಡಲೇಬೇಕು ನಮ್ಮ ಇಂಡಿಯನ್ ಟೀಮ್ ವಿನ್ ಆಗೋದಿದ್ರೆ, ಡಿಫೆಂಡ್ ಮಾಡ್ಕೊಳ್ಳೋದಿದ್ರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಮ್ಮ ಇಂಡಿಯಾ ಏನಾದರೂ ವಿನ್ ಆದ ಒಂಥರ ದೊಡ್ಡ ಅಚೀವ್ಮೆಂಟ್. ಅದೇ ರೀತಿಯಾಗಿ ನಿಮಗೊಂದು ಒಳ್ಳೆ ವಿಷಯವನ್ನು ನಾನು ಹೇಳ್ತೇನೆ, ಏನಾದರೂ ನಮ್ಮ Indian team champion trophy win ಆದರೆ ನಿಮಗೂ ಕೂಡ ನಾನು ಲೈವ್ ಆಗಿ ತೋರಿಸ್ತೇನೆ, ಏನಂತ ನಿಮಗೆ ಸದ್ಯದಲ್ಲೇ ಗೊತ್ತಾಗುತ್ತೆ. ಇದಿಷ್ಟು ಇಂಡಿಯಾ ಅದೇ ರೀತಿಯಾಗಿ ನ್ಯೂಜಿಲೆಂಡ್ನ ಚಾಂಪಿಯನ್ ಟ್ರೋಫಿಯ ಫೈನಲ್ ವಾರ್ನ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.